ಎಲ್ಲರಿಗೂ ನಮಸ್ಕಾರ. ಚಿಂತನ, ಕಲ್ಪನೆ ಮತ್ತು ವಾಸ್ತವತೆ. ಪ್ರಸ್ತುತಿ ನಯನಾ ಗಣಪತಿ ಗಂಗೆಮಠ. ಪಕ್ಷಿಯೊಂದು ಹಾರುತ್ತಾ ಕುಣಿಯುತ್ತಾ ಸಕ್ರಿಯವಾಗಿದ್ದಾಗ ಇರುವೆಗಳ ಸಾಲನ್ನು ಕಂಡು ಹೆಕ್ಕಿ ಹೆಕ್ಕಿ ತಿನ್ನುತ್ತಿರುತ್ತದೆ. ಅದೇ ಆ ಪಕ್ಷಿ ಮೃತಪಟ್ಟಾಗ ಅದನ್ನು ತಿನ್ನಲು ಇರುವೆಗಳು ಸಾಲು ಸಾಲುಗಟ್ಟುತ್ತವೆ. ಪರಿವರ್ತನೆ ಎನ್ನುವುದು ಜಗದ ನಿಯಮ. ಇವತ್ತು ಸೋತು ಸುಣ್ಣಾದ ವ್ಯಕ್ತಿಯೊಬ್ಬ ನಾಳೆಯೊಂದು ದಿನ ಗೆಲುವಿನ ಮೆಟ್ಟಿಲನ್ನ ಏರಿ ವಿಜಯಶಾಲಿಯಾಗಬಹುದು. ಬದುಕಿನಲ್ಲಿ ಕಷ್ಟಗಳು ಸಾವಿರಾರು. ಕಷ್ಟಗಳು ಬಂತೆಂದು ಕೈಕಟ್ಟಿ ಕುಳಿತಿದ್ದರೆ ಯಾವ ಮಹಾನ್ ಸಾಧಕರೂ ಕೂಡ ಇತಿಹಾಸದ ಪುಟ ಸೇರುತ್ತಿರಲಿಲ್ಲ. ಮನೆಯಲ್ಲಿ ಬಡತನ ಮತ್ತು ಕಷ್ಟಗಳು ಇವೆ ಎಂದು ಸುಮ್ಮನಿದ್ದಿದ್ದರೆ ಎ ಪಿ ಜೆ ಅಬ್ದುಲ್ ಕಲಾಂರಂತಹ ಮಹಾನ್ ವ್ಯಕ್ತಿ ಇಡೀ ದೇಶಕ್ಕೆ ಪರಿಚಯವಾಗ್ತಾ ಇರಲಿಲ್ಲ. ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುತ್ತಿದ್ದಂತಹ ಆ ವ್ಯಕ್ತಿ ಕಷ್ಟ ಬಂತು ಅಂತ ಹಾಗೆ ಕುಳಿತುಕೊಂಡು ಬಿಟ್ಟಿದ್ರೆ ಇವತ್ತಿನ ದಿನ ನಮಗೆ ಅಂಬಾನಿ ಎನ್ನುವಂತಹ ವ್ಯಕ್ತಿ ಯಾರು ಅಂತ ತಿಳಿತಾನೆ ಇರಲಿಲ್ಲ. ಹತ್ತನೇ ತರಗತಿ ಫೇಲ್ ಅಂತ ಸಪ್ಪೆ ಮೋರೆ ಹಾಕಿಕೊಂಡು ಆತ ಕುಳಿತುಕೊಂಡು ಬಿಟ್ಟಿದ್ರೆ ಸಚಿನ್ ತೆಂಡೂಲ್ಕರ್ ಎನ್ನುವಂತಹ ಚಿನ್ನ ಭಾರತ ದೇಶಕ್ಕೆ ಪರಿಚಯನೇ ಆಗ್ತಾ ಇರಲಿಲ್ಲ. ಹೀಗೆ ಹೆಸರುಗಳನ್ನು ಹೇಳ್ತಾ ಹೋದರೆ ತುಂಬ ಹೆಸರುಗಳನ್ನು ಹೇಳಬಹುದು ಸ್ನೇಹಿತರೆ. ಆದರೆ ಇವರೆಲ್ಲರ ಸಾಧನೆಯ ಹಿಂದೆ ಇರೋದು ಯಾವುದೇ ತಂತ್ರಗಾರಿಕೆಯಲ್ಲ. ಇವರ ಹಿಂದೆ ಇರೋದು ಒಂದೇ ಒಂದು ಸೂತ್ರ, ಅದು ಪರಿಶ್ರಮ. ಮಾಡುವ ಕೆಲಸದಲ್ಲಿ ನ್ಯೂನ್ಯತೆಯನ್ನೇ ಹುಡುಕಿಕೊಂಡು ಕೂತ್ರೆ ಅದೇ ಒಂದು ದೊಡ್ಡ ಶತ್ರುವಾಗಿ ನಮಗೆ ಕಾಡುತ್ತದೆ. ಅದರ ಬದಲು ಪ್ರಾಮಾಣಿಕ ಪ್ರಯತ್ನವನ್ನು ಹಾಕಲು ಪ್ರಾರಂಭ ಮಾಡಿದರೆ ಕೊನೆಯಲ್ಲಿ ಒಂದಲ್ಲ ಒಂದು ದಿನ ಅದು ನಮ್ಮನ್ನು ಯಶಸ್ಸಿನ ಗರಿಯನ್ನು ಮುಟ್ಟಿಸುತ್ತೆ. ಸಮಯ ಓಡುತ್ತಿರುತ್ತದೆ, ಅದರ ಜೊತೆಗೆ ನಮ್ಮ ಜೀವನವೂ ಕೂಡ. ಎಷ್ಟೋ ಬಾರಿ ನಾವು ಗೊತ್ತೋ ಗೊತ್ತಿಲ್ಲದೆಯೋ ಈ ಸಮಯಕ್ಕೆ ಮಹತ್ವವನ್ನು ನೀಡುವುದನ್ನು ಮರೆತು ಬಿಡ್ತಾ ಇದ್ದೇವೆ. ಒಮ್ಮೆ ಕಳೆದುಕೊಂಡ ವಸ್ತು ಆಗಲಿ ಸಂಪತ್ತಾಗಲಿ ಇವೆಲ್ಲವನ್ನು ಕಷ್ಟಪಟ್ಟರೆ ಭವಿಷ್ಯದಲ್ಲಿ ಒಂದಲ್ಲ ಒಂದು ದಿನ ಕೊಂಡುಕೊಳ್ಳಬಹುದು. ಆದರೆ ಒಮ್ಮೆ ಕಳೆದುಕೊಂಡದ್ದನ್ನು ಕೊಂಡುಕೊಳ್ಳಲಾಗದ ಅತ್ಯಮೂಲ್ಯ ಸಂಪತ್ತು ಅಂತ ಹೇಳಿದ್ರೆ ಅದೇ ಸಮಯ. ಸ್ನೇಹಿತರೆ, ಜೀವನದಲ್ಲಿ ಎಂದಿಗೂ ಕ್ಷಣ ಮಾತ್ರದ ಕಲ್ಪನೆಯಲ್ಲಿ ಮೈಮರೆತು ದೀರ್ಘಕಾಲದ ವಾಸ್ತವ ಲೋಕದಿಂದ ಮರೆಯಾಗಬಾರದು. ಏನಂತೀರಾ?